ದಸರಾ ಹಬ್ಬ ಬಂದೇ ಬರುತ್ತೆ. ಆ ದಿನ Anamika ಶಾರದಾ ಅಮ್ಮನವರನ್ನು ತುಂಬಾ ಅಲಂಕರಿಸಿ ಪೂಜೆ ಶುರು ಮಾಡುತ್ತಾರೆ. ಪೂಜೆ ನಡೆಯುತ್ತಿರುವ ಸಮಯದಲ್ಲಿ ಅತ್ತೆ ತನ್ನ ಮನಸ್ಸಿನಲ್ಲಿ, ಎಷ್ಟು ದೊಡ್ಡದಾಗಿ ಮಾಡಿದೀವಿ, ಎಲ್ರಿಗೂ ಊಟ ಹಾಕಿದ್ರೆ ಇನ್ನೆಷ್ಟು ಚೆನ್ನಾಗಿರುತ್ತೋ, ಖರ್ಚಲ್ಲಿ ಖರ್ಚಲ್ವಾ, ಅಮ್ಮನವ್ರಿಗಿಂತ ಹೆಚ್ಚು ಏನೂ ಅಲ್ಲ, ಅಮ್ಮನ ನಮಗ್ ಕೊಟ್ಟಿದ್ರಲ್ಲಿ ಎಲ್ರಿಗೂ ಊಟ ಇಡೋಣ, ಅದರಲ್ಲಿ ಸ್ವಲ್ಪ ಜನ ಬಡವರು ಕೂಡ ಬರ್ತಾರೆ, ಅವ್ರು ತಿಂದ್ ಹೋದ್ರೆ ಅದಕ್ಕಿಂತ ಪುಣ್ಯ ನಮ್ಗೇನ್ ಬೇಕು, ಅವ್ರು ತಿಂದ್ ಹೋದ್ರೆ ಅದಕ್ಕಿಂತ ಪುಣ್ಯ ಏನ್ ಬೇಕು ಎಂದು ಅಂದುಕೊಂಡು ತನ್ನ ಮನಸ್ಸಿನಲ್ಲಿರುವ ಮಾತನ್ನು ಸೊಸೆ ಅನಾಮಿಕಂಗೆ ಹೇಳುತ್ತಾಳೆ. ಆ ಮಾತನ್ನು ಕೇಳುತ್ತಲೇ Anamika ಬಹಳ ಸಂತೋಷದಿಂದ, ನನ್ ಮನಸ್ಸಲ್ಲಿ ಕೂಡ ಅದೇ ಇತ್ತು ಅತ್ತೆ, ಆದ್ರೆ ನಾವು ಅನೌನ್ಸ್ಮೆಂಟ್ ಮಾಡೋಣ, ಸಾಯಂಕಾಲ 6 ಗಂಟೆಯಿಂದ ಅನ್ನದಾನ ಕಾರ್ಯಕ್ರಮ ಇದೆ ಅಂತ ಹೇಳೋಣ. ಆ ಮಾತನ್ನು ಕೇಳುತ್ತಲೇ ಅತ್ತೆ ಕೂಡ ಸಂತೋಷ ಪಡುತ್ತಾಳೆ. ಅನೌನ್ಸ್ಮೆಂಟ್ ಮಾಡುವ ಸುಬ್ಬಯ್ಯನಿಗೆ ದುಡ್ಡು ಕೊಡುತ್ತಾರೆ. ಊರೆಲ್ಲ ಆಟೋದಲ್ಲಿ ಸುತ್ತಿ ಅನೌನ್ಸ್ಮೆಂಟ್ ಮಾಡು, 6 ಗಂಟೆಯಿಂದ ಊಟ ಶುರುವಾಗುತ್ತೆ ಅಂತ ಹೇಳು ಎಂದು ಶಾರದಾ ಹೇಳಿದ್ದರಿಂದ ಅವನು ಸರಿ ನಾನ್ ನೋಡ್ಕೋತೀನಮ್ಮ ಅಂತ ಹೇಳ್ತಾನೆ. ಇನ್ನು ಅವನು ಸ್ವಲ್ಪ ಹೊತ್ತಿಗೆ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೊಂಡು ಆಟೋವನ್ನು ಊರಿನಲ್ಲಿ ಸುತ್ತಿಸಲಿಕ್ಕೆ ಶುರು ಮಾಡುತ್ತಾನೆ. ಈ ದಿನ ದುರ್ಗಾಷ್ಟಮಿ ಸಂದರ್ಭದಲ್ಲಿ Anamika ಶಾರದಾ ಕುಟುಂಬ ಎಲ್ಲರಿಗೂ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಾಟು ಮಾಡ್ತಾ ಇದ್ದಾರೆ. ಈ ದಿನ ಸಾಯಂಕಾಲ 6 ಗಂಟೆಯಿಂದ ಅನ್ನದಾನ ಕಾರ್ಯಕ್ರಮ ಶುರುವಾಗುತ್ತೆ. ಆದ್ದರಿಂದ ಎಲ್ಲಾ ಜನ ಭಕ್ತರು ಅನ್ನದಾನ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ವಿಜಯವಂತವಾಗಿ ಮಾಡಬೇಕು ಅಂತ ಕೋರ್ತಾ ಇದ್ದೀವಿ. ಇದೆಲ್ಲ ಕೇಳಿದ ಊರಿನವರೆಲ್ಲರೂ ಕೂಡ ಅನ್ನದಾನ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂತ ನಿರ್ಣಯಿಸ್ಕೋತಾರೆ. ಇದು ಹೀಗಿರುವಾಗ Anamika ಶಾರದಾ ಇಬ್ಬರು ಅಡಿಗೆ ತಯಾರು ಮಾಡುವ ಶಾಂತಮ್ಮಳ ಹತ್ರ ಹೋಗ್ತಾರೆ. ವಿಷಯವನ್ನ ಹೇಳ್ತಾರೆ. ಆಕೆ ತಪ್ಪದೇ ಬರ್ತೀನಿ, 3 ಗಂಟೆಯಿಂದ ಅಡಿಗೆ ಎಲ್ಲ ಶುರು ಮಾಡೋಣ ಅಂತ ಹೇಳ್ತಾಳೆ. ಇನ್ನು ಅದಕ್ಕೆ ಅವರು ಸರಿ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾರೆ. ಸಮಯ ಸರಿಯಾಗಿ 3 ಗಂಟೆಯಾಗುತ್ತದೆ. ಶಾಂತಮ್ಮಂಗೆ ಫೋನ್ ಮಾಡ್ತಾರೆ. ಈಗ ನನ್ಗೆ ಮೈಯಲ್ಲಿ ಚೆನ್ನಾಗಿಲ್ಲ, ಈಗ ನಾನ್ ಬರಲಾರೆ ಅಮ್ಮ, ಆ ವಿಷಯ ನಿಮ್ಗೆ ಹೇಳಕ್ಕೆ ಫೋನ್ ಮಾಡಿದ್ರೆ ನೀವೆತ್ತಿಲ್ಲ, ಮನುಷ್ಯನ್ ಜೊತೆ ವಿಷಯ ಕಳಿಸ್ಲಿಕ್ಕೆ ಯಾರೂ ಇಲ್ಲ, ಏನು ಅಂದ್ಕೋಬೇಡಿ ಎಂದು ಶಾಂತಮ್ಮ ಹೇಳುತ್ತಾಳೆ. ಆಗ Anamika, ನೋಡಿ ನಿಮ್ಮೇಲೇನೆ ನಂಬಿಕೆಯಿಂದನೇ ಅಲ್ವಾ ಎಲ್ಲ ಏರ್ಪಾಟು ಮಾಡ್ಕೊಂಡಿದೀವಿ, ಈಗ ನೀವು ಹೀಗ್ ಮಾಡಿದ್ರೆ ಹೇಗೆ, ಯಾರಿಗಾದ್ರೂ ಆರ್ಡರ್ ಕೊಡೋದಕ್ಕೂ ಕೂಡ ಸಮಯವಿಲ್ಲ. ಆ ಮಾತಿಗೆ ಶಾಂತಮ್ಮ ಏನೋ ಮಾತನಾಡದೆ ಫೋನ್ ಇಡುತ್ತಾಳೆ. Anamika ಶಾರದಂಗೆ ವಿಷಯ ಹೇಳಿ ಬಹಳ ದುಃಖ ಪಡುತ್ತಾಳೆ. ಶಾರದಂಗೆ ಏನ್ ಮಾಡ್ಬೇಕೋ ಅರ್ಥವಾಗೋದಿಲ್ಲ. ಆಗ ಶಾರದಾ ತನ್ನ ಮನಸ್ಸಿನಲ್ಲಿ, ಅಮ್ಮ ನಿನ್ನ ಕಾರ್ಯಕ್ರಮ ಏನಾದ್ರೂ ನೀನೇ ನಡ್ಸ್ಕೋತೀಯಲ್ವಾ, ಮತ್ ಯಾಕಮ್ಮ ಇಂತಹ ಆತಂಕಗಳು ಏರ್ಪಡ್ತಾ ಇದೆ, ದಯವಿಟ್ಟು ಈ ಕಾರ್ಯಕ್ರಮವನ್ನ ವಿಜಯವಂತವಾಗಿ ಮಾಡೋ ಹಾಗೆ ನೋಡ್ತಾಯಿ ಎಂದು ಪ್ರಾರ್ಥಿಸುತ್ತಾಳೆ. ಆಗ ಒಬ್ಬ ಮುತ್ತೈದೆ ಹಿರಿಯಾಕೆ ಅಲ್ಲಿಗೆ ಬರುತ್ತಾಳೆ. ಆಕೆ ಶಾರದಳ ಹತ್ರ ಹೀಗಂತಾಳೆ, ಅಮ್ಮ ನಾನು ಅಡಿಗೆ ಮಾಡೋದಕ್ಕೆ ಬಂದಿದ್ದೀನಿ, ನೀವೇನು ಗಾಬರಿಯಾಗಬೇಕಾದ ಅಗತ್ಯವಿಲ್ಲ. ಯಾರು ಕಳ್ಸಿದ್ರಮ್ಮ ನಿಮ್ಮನ್ನ? ಆ ಶಾಂತಮ್ಮ ಕಳ್ಸಿದ್ಲಾ? ಅದಕ್ಕೆ ಆ ಹಿರಿಯಾಕೆ ಹೌದಮ್ಮ ಎಂದು ಹೇಳಿದ್ದರಿಂದ ಅವರು ಬಹಳ ಸಂತೋಷ ಪಡುತ್ತಾರೆ. ಈಗಿಂದೀಗ ಮತ್ತೆ ಅಡುಗೆ ಆಗತ್ತರಿ, ಗಾಬರಿ ಆಗಬೇಡಿ, ಅರ್ಧ ಗಂಟೆಯಲ್ಲಿ ಎಲ್ಲ ಕೆಲಸಗಳಾಗತ್ತೆ, ನೀವು ಹಾಗೆ ಹೋಗಿ ಕೂತ್ಕೊಳ್ಳಿ.
ಎಂದು ಹೇಳಿದ್ದರಿಂದ ಅವರು ಸರಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾರೆ. ಬಂದ ಹಿರಿಯಾಕೆ ತನ್ನ ನಿಜವಾದ ದುರ್ಗಾದೇವಿಯ ರೂಪದಲ್ಲಿ ಬದಲಾಗುತ್ತಾಳೆ. ಆಕೆ ನಗುತ್ತಾ ತನ್ನ ಮಾಯಾಶಕ್ತಿಯಿಂದಲೇ ಅಲ್ಲಿ ಪಾತ್ರಗಳನ್ನೆಲ್ಲ ಅಡುಗೆಯಿಂದ ತುಂಬಿಸುತ್ತಾಳೆ. ನಿಮಿಷ ಕೂಡ ಆಗದ ಮೊದಲೇ ಅಡುಗೆಯ ಘಮಘಮ ವಾಸನೆ ಬರುತ್ತೆ. ಏನ್ Anamika, ಆಕೆ ಈಗ್ಲೇ ಅಲ್ವಾ ಅಡುಗೆ ಶುರು ಮಾಡಿದ್ದು, ಆಗ್ಲೇ ಏನೋ ಘಮಘಮ ಬರ್ತಾ ಇದೆ, ಅಯೋಮಯವಾಗ್ತಾ ಇದೆ. ಹೌದು ಅತ್ತೆ, ನಾನು ಕೂಡ ಅದ್ರ ಬಗ್ಗೆನೇ ಆಲೋಚಿಸ್ತಾ ಇದ್ದೀನಿ, ಒಂದ್ಸಲ ಹೋಗಿ ನೋಡಿ ಬರೋಣ ಬನ್ನಿ ಎಂದು ಅವರಿಬ್ಬರು ಹಾಗೆ ಮುಂದಕ್ಕೆ ಹೋಗುತ್ತಾರೆ. ಆದರೆ ಆಕೆ ಅಲ್ಲೆಲ್ಲಿಯೂ ಕಾಣಿಸುವುದಿಲ್ಲ. ಅಡಿಗೆ ಮಾತ್ರ ಸಿದ್ಧವಾಗಿರುತ್ತೆ. ಅವರಿಗೆ ಬಹಳ ಗಾಬರಿ ಶುರುವಾಗುತ್ತೆ. ಇಷ್ಟರಲ್ಲಿ ಆ ಮುದುಕಿ ಅಲ್ಲಿಗೆ ಬರುತ್ತಾಳೆ. ಹೀಗೆ ಮಾಡುವುದು ನನಗೆ ಬೆಣ್ಣೆ ಅಂತ ಮಾಡುವ ಕೆಲಸ, ಇದರಲ್ಲಿ ಗಾಬರಿಯಾಗಬೇಕಾದ ಅಗತ್ಯವಿಲ್ಲ. ನೀವು ದುಡ್ಡು ಶಾಂತಮ್ಮಗೆ ಕೊಡ್ಬೇಕಲ್ವಾ, ಆ ದುಡ್ಡನ್ನ ತಿರುಗಿ ಆಕೆಗೆ ಕೊಡಿ. ಪಾಪ, ಆಕೆ ಆರೋಗ್ಯ ನಿಜವಾಗಿ ಚೆನ್ನಾಗಿಲ್ಲ, ಅದಕ್ಕೆ ನನ್ನನ್ನು ಬಾ ಅಂತ ಕರೆದಿದ್ದಾಳೆ, ನಾನು ಬಂದೆ. ನಾವು ಅಲ್ಲಿ ತನಕ ಹೋಗಿ ಅವಳಿಗೆ ಏನ್ ಕೊಡ್ತೀವಿ, ನೀವೇ ತಗೊಂಡು ಹೋಗ್ಕೊಡಿ ಎಂದು ಮಿಕ್ಕ ದುಡ್ಡನ್ನು ಅವರು ಆಕೆ ಕೈಯಲ್ಲಿಡುತ್ತಾರೆ. ಆಕೆ ಸರಿ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾಳೆ. ಆದ್ರೆ ಅಡಿಗೆ ಇಷ್ಟು ಬೇಗ ಹೇಗೆ ತಯಾರಾಯ್ತೋ ಅವರಿಗೆ ಮಾತ್ರ ಅರ್ಥವಾಗ್ಲಿಲ್ಲ. ಇನ್ನು ಸ್ವಲ್ಪ ಸಮಯದ ನಂತರ ಅಲ್ಲಿ ಎಲ್ಲರೂ ಊಟಕ್ಕೆ ಬರ್ತಾರೆ. ಊಟ ಬಹಳ ಅದ್ಭುತವಾಗಿರುತ್ತದೆ, ಅಮೃತಕ್ಕಿಂತ ಅದ್ಭುತವಾಗಿದೆ ಎಂದು ಬಂದವರೆಲ್ಲರೂ ಮೆಚ್ಕೋತಾ ಇರ್ತಾರೆ. ಅತ್ತೆ ಸೊಸೆಯರಿಬ್ಬರು ಆ ಮಾತನ್ನು ಕೇಳಿ ಬಹಳ ಸಂತೋಷ ಪಡುತ್ತಾರೆ. ಇನ್ನು ಇದೆಲ್ಲ ಹೀಗಿರುವಾಗ ಆ ಮುದುಕಿ ಅನಾಮಿಕಳ ರೂಪದಲ್ಲಿ ಬದಲಾಗುತ್ತಾಳೆ. ಶಾಂತಮ್ಮಳ ಮನೆಗೆ ಹೋಗಿ ಬಾಗಿಲು ತಟ್ಟುತ್ತಾಳೆ. ಅನಾರೋಗ್ಯದಿಂದಿರುವ ಶಾಂತಮ್ಮ ಹೊರಗೆ ಬರ್ತಾಳೆ. ಏನಮ್ಮ ಹೀಗೆ ಬಂದ್ರಿ? ನಾನು ಮಾಡಿದ್ದು ಬಹಳ ದೊಡ್ಡ ತಪ್ಪಮ್ಮ, ಆದ್ರೆ ಏನ್ ಮಾಡೋಣ, ಮತ್ತೆ ಈಗ ಊಟದ ವಿಷಯವೇನು? ಅವೆಲ್ಲ ನಡೆಯಬೇಕಾದ ಸಮಯದಲ್ಲೇ ನಡೆದೋಯ್ತು. ನಿಂಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತ ನೀನ್ ನೋಡೋಣ ಅಂತ ಬಂದೆ. ತಗೋ ಈ ಹಣ್ಣನ್ನು ತಿನ್ನು, ನಿನ್ನ ಆರೋಗ್ಯ ಸ್ವಲ್ಪ ಸರಿಯಾಗತ್ತೆ. ಆರೋಗ್ಯ ಸರಿಯಾದ ಮೇಲೆ ನಾವು ಏರ್ಪಾಟು ಮಾಡಿದ ಊಟವನ್ನ ನೀನು ತಪ್ಪದೆ ತಿನ್ಬೇಕು. ಅದಕ್ಕೆ ಶಾಂತಮ್ಮ, ನಿಜಕ್ಕೂ ನೀವು ಇಲ್ಲಿ ತನಕ ಬರೋದೇ ಸಂತೋಷವಾಗಿದೆ ಅಮ್ಮ. ನನಗೆ ಕೊಟ್ಟ ದುಡ್ಡನ್ನು ನಾನು ನಿಮಗೆ ತಿರುಗಿ ಕೊಡ್ತೀನಿ, ಒಂದ್ ನಿಮಿಷ ಇರಿಯಮ್ಮ ಎಂದು ಒಳಗಡೆಗೆ ಹೋಗುತ್ತಾಳೆ. ಆಕೆ ಒಳಗಡೆಗೆ ಹೋಗಿ ಹೊರಗೆ ಬರುವ ಸಮಯದಲ್ಲಿಯೇ ಅಲ್ಲಿ Anamika ಇಲ್ಲದೆ ಇದ್ದುದರಿಂದ ಎಲ್ಲಿಗೆ ಹೊರಟೋದ್ರಮ್ಮ ಎಂದು ಆ ಕಡೆ ಈ ಕಡೆ ನೋಡುತ್ತಾಳೆ. ಆದ್ರೆ ಯಾರೂ ಕಾಣಿಸದೇ ಇದ್ದುದರಿಂದ ಸರಿ ಎಂದು ಹಾಗೆ ಕೂತ್ಕೊಂಡು ಆಕೆ ತಂದ ಹಣ್ಣುಗಳಿಂದ ಒಂದು ಹಣ್ಣನ್ನು ತೆಗೆದು ತಿನ್ನುತ್ತಾಳೆ. ಅಷ್ಟೇ, ತಕ್ಷಣ ಶಾಂತಮ್ಮಳ ಆರೋಗ್ಯ ಚೆನ್ನಾಗಿ ವೃದ್ಧಿಸುತ್ತೆ. ಇದೆಲ್ಲ ನೋಡಿ ಆಕೆ ಬಹಳ ಸಂತೋಷ ಪಡುತ್ತಾ ತಕ್ಷಣ ಅನ್ನದಾನ ಕಾರ್ಯಕ್ರಮಕ್ಕೆ ಹೊರಡುತ್ತಾಳೆ. ಊಟ ನನಗಿಂತ ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಎಂದು ಅಂದುಕೊಂಡು ಬಹಳ ಸಂತೋಷದಿಂದ ಅನಾಮಿಕಳ ಹತ್ರ ಹೋಗ್ತಾಳೆ ಶಾಂತಮ್ಮ. ಅಮ್ಮನವ್ರೇ, ತುಂಬಾ ಚೆನ್ನಾಗಿ ಅಡ್ಗೆ ಮಾಡಿದ್ದೀರಮ್ಮ, ಇಷ್ಟಕ್ಕೂ ಯಾರು ಮಾಡಿದ್ರಮ್ಮ? ಯಾರೇನೋ, ನೀನೇ ಕಳ್ಸಿದ್ಯಲ್ಲ ಒಬ್ಬ ಹಿರಿಯಾಕೆನ, ಆಕೆ ಮಾಡಿದ್ದು.
ನಾನೆಲ್ಲಿ ಕಳಿಸ್ದೆ ಅಮ್ಮ, ಇದಕ್ಕೂ ಮೊದಲು ನೀವೇ ಅಲ್ವಾ ನಮ್ಮ ಮನೆಗೆ ಬಂದು ಊಟ ಏರ್ಪಾಟು ಮಾಡಿದೀವಿ ಅಂತ ಹಣ್ಣು ಕೂಡ ಕೊಟ್ಟಿದ್ದೀರಾ. ಅದು ತಿಂದ ಮೇಲೆ ತುಂಬಾ ಆರೋಗ್ಯ ಬಂದು ಇಲ್ಲಿಗೆ ಬಂದಿದ್ದೀನಮ್ಮ. ಆ ಮಾತನ್ನು ಕೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಆಶ್ಚರ್ಯ ಹೋಗುತ್ತಾರೆ. ನಿಜಕ್ಕೂ ನಾನು ಯಾವಾಗ ನಿಮ್ ಮನೆಗೆ ಬಂದೆ ಎಂದು ಅಂದಿದ್ದರಿಂದ ಶಾಂತಮ್ಮ ಕೂಡ ಆಶ್ಚರ್ಯ ಹೋಗುತ್ತಾಳೆ. ಇನ್ನು ಅವರಿಬ್ಬರು ನಾನ್ ಬರ್ಲಿಲ್ಲ ನಾನ್ ಬರ್ಲಿಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅತ್ತೆ ಶಾರದಾ, ಅಂದ್ರೆ ಬಂದಿದ್ದು ಯಾರು ಅಂತ ನಿಮ್ಮ ಮನಸ್ಸಿಗೆ ಗೊತ್ತಿರಬೇಕು, ಒಂದ್ಸಲ ಆಲೋಚಿಸಿ ನೋಡಿ ಎಂದು ಅನ್ನುತ್ತಾಳೆ. ಆಗ Anamika ಅಮ್ಮನವರನ್ನು ಬೇಡಿಕೊಂಡ ವಿಧಾನವನ್ನು ನೆನಪು ಮಾಡಿಕೊಳ್ಳುತ್ತಾಳೆ. ಅಮ್ಮ, ಕಾರ್ಯಕ್ರಮ ನಿಲ್ಲದ ಹಾಗೆ ನೀನೇ ಕಾಪಾಡಬೇಕು ತಾಯಿ, ಯಾವುದೊಂದು ರೀತಿಯಿಂದ ಅನ್ನದಾನ ಕಾರ್ಯಕ್ರಮ ನಡೆ ಹಾಗೆ ನೋಡಮ್ಮ, ಇಲ್ಲಾಂದ್ರೆ ನಮಗೆ ಪಾಪ ಕೀರ್ತಿ ಬರುತ್ತೆ, ನಮಗೆ ಜಯ ಅಲ್ವಲ್ಲ ತಾಯಿ ಎಂದು ಅಮ್ಮನವರನ್ನು ಕೇಳಿದ ವಿಧಾನವೆಲ್ಲ ನೆನಪಿಗೆ ಬರುತ್ತದೆ. ಶಾಂತಮ್ಮ ತನ್ನ ಮನೆ ಹತ್ರದಿಂದ ತಾನೇನ್ ಮಾಡಿದ್ಲೋ ನೆನಪಿಸ್ಕೋತಾಳೆ. ಅಮ್ಮ ಕನಕದುರ್ಗಮ್ಮ ತಾಯಿ, ನನ್ನ ಆರೋಗ್ಯ ಚೆನ್ನಾಗಿಲ್ಲ, ಅನ್ನದಾನ ಕಾರ್ಯಕ್ರಮ ಅಂಗರಂಗ ವೈಭವದಿಂದ ಮಾಡ್ಬೇಕು ಅಂತ Anamika ಸದಾ ಹರಿಸ್ಕೊಂಡಿದ್ರು. ಆದ್ರೆ ಈ ಸಮಯದಲ್ಲಿ ನನ್ನ ಆರೋಗ್ಯ ಚೆನ್ನಾಗೇ ಇರ್ಲಿಲ್ಲಮ್ಮ. ಈ ಕಾರ್ಯಕ್ರಮ ವಿಜಯವಂತಾಗಿ ನಡಿಬೇಕಮ್ಮ, ನೀನೇ ಕಾರ್ಯಕ್ರಮವನ್ನ ನಡೆಸ್ಬೇಕಮ್ಮ, ನನ್ನ ಮನವಿ ಆಲಿಸಮ್ಮ ಎಂದು ಅಮ್ಮನವರನ್ನು ಬೇಡಿಕೊಂಡ ವಿಧಾನವನ್ನು ನೆನಪು ಮಾಡಿಕೊಳ್ಳುತ್ತಾಳೆ ಶಾಂತಮ್ಮ. ಇನ್ನು ಅವರಿಬ್ಬರು ಆ ಸಾಕ್ಷಾತ್ ಅಮ್ಮನವರೇ ಬಂದಿದ್ದಾರೆ, ಆಕೆ ಸ್ವಯಂ ಆಗಿ ಅಡಿಗೆ ಮಾಡಿದ್ದಾಳೆ ಎಂದು ತಕ್ಷಣ ಅಮ್ಮನವರ ಹತ್ರ ಹೋಗಿ ಅಮ್ಮ ಎಂದು ಅವರು ಮೂವರು ಕೈ ಎತ್ತಿ ನಮಸ್ಕರಿಸುತ್ತಾರೆ. ಅಮ್ಮ, ನಿನ್ನ ಕೃಪೆ ಬಹಳ ತುಂಬಾ ದೊಡ್ಡದು, ಇಂತಹ ದೊಡ್ಡ ಅದೃಷ್ಟ ನಮಗೆ ಕೊಟ್ಟೆ, ನಮಗೆ ತುಂಬಾ ತುಂಬಾ ಸಂತೋಷವಾಗಿದೆ ಅಮ್ಮ ಎಂದು ಅಮ್ಮನವ್ರಿಗೆ ಕೃತಜ್ಞತೆ ಹೇಳಿಕೊಳ್ಳುತ್ತಾರೆ. ಇನ್ನು ಅದೇ ವಿಷಯ ಆ ಬಾಯಿ ಈ ಬಾಯಿಂದ ಹರಡುತ್ತದೆ. ಯಾರಾದರೂ ಊಟಕ್ಕೆ ಬರಲಿಲ್ಲವೋ ಅವರು ಕೂಡ ಅಮ್ಮನವರು ಮಾಡಿದ ಸ್ವಯಂ ಪ್ರಸಾದವನ್ನು ತಿನ್ನೋದಕ್ಕಾಗಿ ಬರ್ತಾರೆ. ಹಾಗೆ ಊರಿನ ಜನವೆಲ್ಲ ಅಲ್ಲಿಗೆ ಬಂದಿದ್ದರಿಂದ ಊಟವೆಲ್ಲ ಆಗಿ ಹೋಗುತ್ತೆ. Anamika ಅಮ್ಮನವರೇ, ಊಟ ಎಲ್ಲ ಆಗೋಯ್ತು, ತುಂಬಾ ಜನ ಇದ್ದಾರಮ್ಮ, ಈಗ ಹೇಗೆ? ಗಿಡ ನೆಟ್ಟವರು ನೀರ್ ಹಾಕದೆ ಹೇಗಿರ್ತಾರೆ? ಇದು ಕೂಡ ಅಮ್ಮನವರೇ ನೋಡ್ಕೋತಾರೆ, ನೀನೇನು ಗಾಬರಿಯಾಗಬೇಡ ಎಂದು ಅನ್ನುತ್ತಾಳೆ. ಇಷ್ಟರಲ್ಲಿಯೇ ಅಮ್ಮನವರು ಮತ್ತೆ ಮುದುಕಿಯ ರೂಪದಲ್ಲಿ ಅಲ್ಲಿಗೆ ಬಂದು ಯಾರಿಗೂ ತಿಳಿಯದ ಹಾಗೆ ಅಡುಗೆಯನ್ನು ತನ್ನ ನಗುವಿನಿಂದಲೇ ಅಲ್ಲಿ ಏರ್ಪಾಡು ಮಾಡುತ್ತಾಳೆ. ಇನ್ನು ಊಟಗಳು ಸಿದ್ಧವಾಗಿದ್ದರಿಂದ ಎಲ್ಲರೂ ಊಟ ಸಿದ್ಧವಾಯಿತು, ಬೇಗ ಬನ್ನಿ ಎಂದು ಕರೆಯುತ್ತಾರೆ. ಎಲ್ಲರಿಗೂ ಮತ್ತೆ ಅನ್ನದಾನ ಕಾರ್ಯಕ್ರಮ ಶುರುವಾಗತ್ತೆ. ಅದನ್ನು ನೋಡಿ ಅವರು ಮತ್ತಷ್ಟು ಸಂತೋಷ ಪಡುತ್ತಾರೆ. ಅಮ್ಮನವರೇ ಸ್ವಯಂ ಆಗಿ ಮಾಡಿದ ಪ್ರಸಾದವನ್ನು ನಾವು ಕೂಡ ತಿನ್ಬೇಕು. Anamika ಕೂಡ ಸರಿ ಎಂದಿದ್ದರಿಂದ Anamika ಶಾರದ ಇಬ್ಬರು ಕೂಡ ಊಟ ಮಾಡುತ್ತಾರೆ. ಆ ಊಟ ತಿಂದು ಎಷ್ಟೋ ಘಮ್ಮಗಿದೆ ಅಂತ ಅಂದ್ಕೋತಾರೆ. ಇನ್ನು ತದುಪರಿ ಕಾರ್ಯಕ್ರಮವೆಲ್ಲ ಪೂರ್ತಿಯಾಗುತ್ತದೆ. ಎಲ್ಲರೂ ಕೂಡ ಅಮ್ಮನವರೇ ಸ್ವಯಂವಾಗಿ ಬಂದು ಅಡುಗೆ ಮಾಡಿದ್ದಾಳೆ ಎಂದು ದೊಡ್ಡದಾಗಿ ಹೇಳುತ್ತಾರೆ. ಇನ್ನು ಆ ವರ್ಷದ ಸಂಭ್ರಮವಂತೂ ಮಹಾ ಅದ್ಭುತವಾಗಿ ನಡೆಯುತ್ತದೆ. ಊರಿನವರೆಲ್ಲರೂ ಕೂಡ ಅನಾಮಿಕಳ ಬಗ್ಗೆ ಹೇಳ್ಕೊತಾ ಇರ್ತಾರೆ. ಆ ಅತ್ತೆ ಸೊಸೆಯರು ಈ ವರ್ಷ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಸ್ವಯಂ ಆಗಿ ಅಮ್ಮನವರೇ ಬಂದು ಅಡುಗೆ ಮಾಡೋದು ಅಂದ್ರೆ ಎಷ್ಟು ಅದೃಷ್ಟನೋ.
ನಮ್ಮೂರು ಈ ಅದೃಷ್ಟನ ಮಾಡ್ಕೊಂಡಿದೆ. ನಿಜಕ್ಕೂ ಅತ್ತೆ ಸೊಸೆಯರು ದೊಡ್ಡ ವರನೇ ಹೊಂದಿದ್ದಾರೆ, ಅವರು ಬಹಳ ಅದೃಷ್ಟ ಮಾಡ್ಕೊಂಡಿದ್ದಾರೆ ಎಂದು ಬಹಳ ಸಂತೋಷ ಪಡುತ್ತಾರೆ. ಅಮ್ಮನವರು ಇದನ್ನೆಲ್ಲ ನೋಡುತ್ತಾ ನಗುತ್ತಾ ಊರಿನ ಜನರನ್ನು ಸುಖದಿಂದ ಸಂತೋಷದಿಂದ ಇರುವ ಹಾಗೆ ಆಶೀರ್ವದಿಸುತ್ತಾರೆ. ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು, ಶೇರ್ ಮಾಡೋದು ಮರಿಬೇಡಿ. Thank you for watching. ಶಾರದಂಗೆ ದೊಡ್ಡ ಸೊಸೆ ಅಂಜಲಿ ಅಂದ್ರೆ ಬಹಳ ಇಷ್ಟ. ಅಂಜಲಿ ಏನು ಮಾಡಿದ್ರು ಅವಳಿಗೆ ಹಿಡಿಸ್ತಾ ಇತ್ತು. ಅದೇ ಚಿಕ್ಕ ಸೊಸೆ Anamika ಏನು ಮಾಡಿದ್ರು ಕೂಡ ಏನೋ ಒಂದು ಲೋಪ ಹೇಳ್ತಾನೆ ಇರ್ತಾಳೆ. ಆದರೂ ಕೂಡ Anamika ತನ್ನ ಅತ್ತೆಯನ್ನು ಏನೋ ಅನ್ನದೇ ಇರ್ತಾಳೆ. ಒಂದು ದಿನ, ಅತ್ತೆ, ನಮ್ಮವರು ನೋಡಿ ನನಗಾಗಿ ರೇಷ್ಮೆ ಸೀರೆ ತಂದಿದ್ದಾರೆ, ಎಷ್ಟು ಚೆನ್ನಾಗಿದೆಯೋ ನೋಡಿ. ಅರೇ, ತುಂಬಾ ಚೆನ್ನಾಗಿದೆ ಅಮ್ಮ. ಈ ಬಣ್ಣದ ಸೀರೆ ಅಂದ್ರೆ ನನಗೆ ತುಂಬಾ ಇಷ್ಟ. ನೀನು ಕೂಡ ಈ ಬಣ್ಣ ತುಂಬಾ ಚೆನ್ನಾಗಿರುತ್ತೆ ಅಂದ್ಕೋ. ಅತ್ತೆ ನಿಲ್ಲಿ ನಿಲ್ಲಿ, ನಿಮ್ಗಾಗಿ ಕೂಡ ಒಂದು ಸೀರೆ ತಗೊಂಡ್ ಬಂದಿದ್ದಾರೆ ಬಿಡಿ, ಇಲ್ಲಿ ನೋಡಿ ಸೀರೆ. ಆಹಾ, ಎಷ್ಟು ಚೆನ್ನಾಗಿದ್ಯೋ. ಅವನು ಯಾವಾಗ್ಲೂ ಹೀಗೆ ಈ ಅಮ್ಮಗಾಗಿ ತರೋದನ್ನ ಮಾತ್ರ ಮರ್ತ್ ಹೋಗಲ್ಲ. ನಮ್ಮವರು ತುಂಬಾ ಸಂಪಾದಿಸ್ತಾ ಇದ್ದಾರೆ ಅಲ್ವಾ ಅತ್ತೆ, ಆ ಸಂಪಾದನೆಯಲ್ಲಿ ಸ್ವಲ್ಪ ಭಾಗ ನಿಮಗೆ ನನಗೆ ಈ ಸೀರೆಗಳು ತರೋದಕ್ಕೆ ಸರಿ ಹೋಗುತ್ತೆ. ಹಾಗೆ ಶಾರದಾಂಜಲಿ ಮಾತನಾಡಿಕೊಳ್ಳುತ್ತಾ ಇರುವಾಗ ಅಲ್ಲಿಗೆ Anamika ಬರುತ್ತಾಳೆ. ಅನಾಮಿಕಳನ್ನು ನೋಡಿ ಶಾರದಾ ಬೇಸರದಿಂದ, ಅಮ್ಮ ಅಂಜಲಿ, ನಿನ್ ಗಂಡ ಅಂತೂ ಸಂಪಾದಿಸ್ತಾ ಇದ್ದಾನೆ, ಅದಕ್ಕೆ ಇಂತಹ ಸೀರೆಗಳು ಬೇಕಾದಷ್ಟು ತಂದ್ಕೊಡ್ತಾ ಇದ್ದಾನೆ. ಅಲ್ಲಿ ನೋಡು, ಆ ಅನಾಮಿಕನ್ ನೋಡು. ನನಗಂತೂ ಅನಾಮಿಕಳನ್ನು ನೋಡ್ತಾ ಇದ್ರೆ ಪಾಪ ಅನ್ಸುತ್ತೆ. ನಾನು ತುಂಬಾ ಸಲ ಆ ಚಿಕ್ಕವನಿಗೆ ಹೇಳಿ ನೋಡಿದ್ದೀನಿ, ನನ್ ಮಾತನ್ನ ಕೇಳಿದ್ರೆ ಅಲ್ವಾ, ಹೋಗಿ ಹೋಗಿ ಬಡವಳನ್ನ ಮದುವೆ ಮಾಡ್ಕೊಂಡ್ ಬಂದಿದ್ದಾನೆ. ಈಗ ನೋಡು ಅವನ ಪರಿಸ್ಥಿತಿ ಏನಾಯ್ತು. ಸ್ವಲ್ಪ ನಮ್ಮ ಸ್ಥಾಯಿಗೆ ತಕ್ಕವಾದ ಹುಡುಗಿನ ಮದುವೆ ಮಾಡ್ಕೊಂಡಿದ್ರೆ ಈ ಸಮಯಕ್ಕೆ ನನ್ನ ಮೈದನನ ಜೀವನ ಕೂಡ ಚೆನ್ನಾಗಿರ್ತಾ ಇತ್ತು. ಅದಕ್ಕೆ ದೊಡ್ಡವರು ಹೇಳೋದು ಕೇಳ್ಬೇಕು ಅಂತಾರೆ, ದೊಡ್ಡವರ ಮಾತು ಮೊಸರನ್ನು ತುತ್ತು ಅಂತಾರೆ. ಆದ್ರೂ ಅದೆಲ್ಲ ಈಗ ಯಾರು ಹಚ್ಕೋತಾ ಇಲ್ವಲ್ಲ ಅತ್ತೆ. ಇಲ್ ನೋಡು Anamika, ನೀನು ಯಾವಾಗ್ಲೂ ಹಾಗೆ ಹಾಳಾದ ಸೀರೆಗಳೇ ಉಟ್ಕೋತಾ ಇರ್ತೀಯಾ. ಒಂದು ಸಲವಾದ್ರೂ ನಿನ್ ಗಂಡನನ್ನ ಒಂದು ಒಳ್ಳೆ ಸೀರೆ ಕೊಂಡ್ಕೊಂಬ ಅಂತ ಹೇಳ್ಬೋದಲ್ಲ. ಮನೆಯಲ್ಲಿ ಅವರನ್ನ ಹಚ್ಕೊಳ್ಳೋದಿಲ್ಲ, ಕನಿಷ್ಠ ನಿನ್ನನ್ನಾದ್ರೂ ಹಚ್ಕೊಂಡ್ರೆ ಚೆನ್ನಾಗಿರುತ್ತಲ್ವಾ. ಈ ಸಲ ಹಬ್ಬಕ್ಕೆ ಒಂದು ಒಳ್ಳೆ ರೇಷ್ಮೆ ಸೀರೆ ತಂದ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅತ್ತೆ. ಅವರು ಈಗೀಗಲೇ ಸಂಪಾದಿಸ್ತಾ ಇದ್ದಾರಲ್ವಾ, ಅದಕ್ಕೆ ನಾನೇನು ಕೇಳ್ತಾ ಇಲ್ಲ. ಸರಿ ಹೋಯ್ತು, ಇಬ್ರು ಗಂಡಂಗೆ ತಕ್ಕ ಹೆಂಡತಿ, ಹೆಂಡತಿಗೆ ತಕ್ಕ ಗಂಡ, ಹೀಗೆ ಮೆರಿತೀರಿ. ಇನ್ನು ಅಡ್ಗೆ ಕೆಲ್ಸ ಎಲ್ಲಿ ತನಕ ಬಂದಿದೆ? ಆಗಿ ಹೋಗ್ತಾ ಇದೆ ಅತ್ತೆ, ಮಾಡ್ತಾ ಇದ್ದೀನಿ. ಇಲ್ನೋಡು Anamika, ಈ ದಿನ ನನಗೆ ತುಂಬಾ ಕೆಲ್ಸವಿದೆ. ಸಾಯಂಕಾಲ ನನ್ನ ಭೇಟಿ ಆಗೋದಕ್ಕೆ ನನ್ನ ನೆಂಟರು ಬರ್ತಾ ಇದ್ದಾರೆ. ಅವರಿಗೆ ಒಳ್ಳೆ ಒಳ್ಳೆ ಅಡಿಗೆಗಳನ್ನು ಮಾಡಿಡ್ಬೇಕು. ನಾನು ಅಡಿಗೆಯವರಿಗಾಗಿ ನೋಡ್ತಾ ಇದ್ದೀನಿ, ಆದ್ರೆ ಯಾರು ಕಾಣಿಸ್ತಾ ಇಲ್ಲ. ಇನ್ನು ಮನೆಯಲ್ಲಿ ನೀನ್ ಇದೀಯಲ್ಲ, ಸ್ವಲ್ಪ ಅಡಿಗೆ ಮಾಡಿಡು. ಸುಮ್ನೆ ಬೇಡ ಬಿಡು, ನಿನಗೆ ಸ್ವಲ್ಪ ದುಡ್ಡು ಕೂಡ ಕೊಡ್ತೀನಿ.
ನಾನೇನಾದ್ರೂ ಕೆಲ್ಸದ ಹುಡುಗಿ ಹಾಗೆ ಕಾಣಿಸ್ತಾ ಇದ್ದೀನಾ? ನಾನು ಮನೆ ಮನುಷ್ಯಳೇ ಅಲ್ವಾ? ಬೇರೆಯವರೇ ಹಾಗೆ ಯಾಕೆ ನೋಡ್ತಾ ಇದೀಯಾ? ಅಡ್ಗೆ ಮಾಡು ಅಂದ್ರೆ ಮಾಡ್ತೀನಲ್ಲ, ಅದಕ್ಕೆ ಹೀಗೆ ಏನೇನೋ ಹೇಳಿ ನನ್ನನ್ನು ಅವಮಾನಿಸ್ಬೇಕಾ? ಸ್ವಲ್ಪ ಕೋಪ ಕಡಿಮೆ ಮಾಡ್ಕೊಂಡ್ರೆ ನೀನು ಸರಿ ಹೋಗ್ತೀಯ Anamika. ಹೀಗೆ ಗಂಟ್ಲು ಹರ್ಕೊಂಡು ಮಾತಾಡಿದ್ರೆ ನಾನೇನಂದೆ? ಅಡ್ಗೆಗಾಗಿ ನೋಡ್ತಾ ಇದ್ದೀನಿ ಅಂತ ಹೇಳ್ದೆ. ಹೇಗಾದ್ರೂ ಅವ್ರಿಗೆ ದುಡ್ಡು ಕೊಡ್ತೀನಲ್ವಾ, ಅದೇನೋ ನಿನ್ಗೆ ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡೆ. ದುಡ್ಡು ಯಾರಿಗೂ ಸುಮ್ನೆ ಬರೋದಿಲ್ಲ, ನಾನು ನಿನ್ ಒಳ್ಳೇದಕ್ಕಾಗಿ ಹೇಳ್ದೆ. ಹೌದು ಹುಡುಗಿ, ಅದಕ್ಕೆ ನೀನ್ ಹೀಗೆ ಕೋಪ ಮಾಡ್ಕೊಂಡ್ರೆ ಹೇಗೆ? ಹಾಗೆ ಶಾರದಾ ಅಂಜಲಿಯರು ಮಾತನಾಡುವ ಹೊತ್ತಿಗೆ Anamika ಅಲ್ಲಿ ನಿಜಕ್ಕೂ ಇರಲಾರದೆ ಹೋಗುತ್ತಾಳೆ. ಇನ್ನು ತಕ್ಷಣ ಪಕ್ಕಕ್ಕೆ ಹೋಗಿ ದುಃಖ ಪಡ್ತಾ ಇರ್ತಾಳೆ, ಕಣ್ಣೀರು ಹಾಕೋತಾಳೆ. ಆ ದಿನ ರಾತ್ರಿ ಅವಳ ಮನೆಗೆ ಗಂಡ ರಮೇಶ್ ಬರುತ್ತಾನೆ. ರಮೇಶನನ್ನು ನೋಡುತ್ತಲೇ Anamika ಕಣ್ಣೀರು ಹಾಕೊಂಡು ಬೋರನೆ ಅಳ್ತಾಳೆ. ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಈ ಮನೆಯಲ್ಲಿ ನಂಗೆ ಬೆಲೆನೇ ಇಲ್ಲ, ನನಗೆ ಮಾತ್ರನೇ ಅಲ್ಲ ನಿಮಗ್ ಕೂಡ ಇಲ್ಲ. ನಾವು ಇಲ್ಲಿದ್ದು ಲಾಭವಿಲ್ಲ, ಎಲ್ರು ನಮ್ಮನ್ನ ಅವಮಾನಿಸ್ತಾ ಇದ್ದಾರೆ. ನಾನು ಸಹಿಸಲಾರದೆ ಹೋಗ್ತಾ ಇದ್ದೀನ್ರಿ. ದಿನ ದಿನಕ್ಕೂ ಈ ಮನೆಯಲ್ಲಿ ನಂಗೆ ನರಕ ಕಾಣಿಸ್ತಾ ಇದೆ. ನಾನು ಬಡವಳು ಅನ್ನುವ ಮಾತಿನಿಂದ ಚುಚ್ಚಿ ಚುಚ್ಚಿ ಸಾಯಿಸ್ತಾ ಇದ್ದಾರೆ. ಹಾಗೆ ಮಾಡಿದ್ರೆ ಆಗ ಎಲ್ರು ನನ್ನನ್ನ ಬೈತಾರೆ, ಕುಟುಂಬದಿಂದ ಬೇರೆ ಮಾಡದ್ಲು ಅಂತ ನನ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ಅದನ್ನು ನಾನು ಸಹಿಸಲಾರೆ. ದುಃಖ ಪಡಬೇಡ Anamika, ನನಗೂ ಈ ಮನೇಲಿ ಇರ್ಬೇಕು ಅಂತ ಅನ್ನಿಸ್ತಾ ಇಲ್ಲ. ನಾಳೆ ಬೆಳಿಗ್ಗೆನೆ ನಾವು ಇಲ್ಲಿಂದ ಹೊರಟು ಹೋಗೋಣ. ಊರಿನಲ್ಲಿರುವ ಮಾತಿನಿಗಿಂತ ಮನೆಯವರ ಮಾತೆ ಬಹಳ ದುಃಖ ಕೊಡುತ್ತೆ. ನಾನ್ ಹೇಳ್ತಾ ಇದ್ದೀನಲ್ಲ, ಇಲ್ಲಿ ನಾವು ನಿಜಕ್ಕೂ ಇರೋದ್ ಬೇಡ, ಹೊರಟು ಹೋಗೋಣ Anamika, ಅದೇ ನಮ್ಗೆ ಒಳ್ಳೇದು. ಹಾಗೆ ರಮೇಶ್ ದುಃಖ ಪಡುತ್ತಾ ಇರುವ ತನ್ನ ಹೆಂಡತಿ ಅನಾಮಿಕಳನ್ನು ಸಮಾಧಾನಿಸುತ್ತಾನೆ. ಇನ್ನು ಆ ಮಾರನೇ ದಿನ ಬೆಳಿಗ್ಗೆ Anamika ಮನೆ ಕೆಲಸಗಳನ್ನು ಮಾಡದೆ ತನ್ನ ಬಟ್ಟೆಗಳನ್ನ ಜೋಡಿಸ್ಕೊತಾ ಇರ್ತಾಳೆ. ರಮೇಶ್ ಕೂಡ ತನ್ನ ಬಟ್ಟೆಯನ್ನು ತಗೊಂಡು ಶಾರದಾಳ ಹತ್ರಕ್ಕೆ ಬರ್ತಾನೆ. ಅಮ್ಮ, ನಾವು ಮನೇಲಿ ಇರ್ಬೇಕು ಅನ್ಕೋತಾ ಇಲ್ಲ, ನಮ್ಮನ್ನು ಕಳ್ಸಮ್ಮ, ನಮ್ಮ ಬದುಕು ನಾವು ಬದುಕುತ್ತೀವಿ. ನೋಡಮ್ಮ, ಇನ್ನಾದ್ರೂ ನಮ್ಮನ್ನ ಮನುಷ್ಯರಾಗಿ ನೋಡು. ಅರೇ ಏನೋ ಇಷ್ಟು ದಿನಕ್ಕೆ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದೀಯ ಕಣೋ. ಈ ಮನೆಗೆ ನೀನು ನಿನ್ ಹೆಂಡತಿ ದೊಡ್ಡ ಭಾರವಾಗಿ ಬಿಟ್ಟಿದ್ದೀರಾ. ನಿಮಗೆ ತಿಂಡಿ ಕೊಡೋದೇ ದಂಡ ಅಂತ ಸುತ್ತಮುತ್ತಲಿನವರು ಹೇಳ್ತಾ ಇದ್ದಾರೆ. ನಾನೇ ಹೇಗೋ ಹಾಗೆ ನಿಮ್ ಜೊತೆ ಬೇರೆ ಸಂಸಾರ ಇಡ್ಬೇಕು ಅಂತ ಅಂದ್ಕೊಂಡೆ, ಆದ್ರೆ ಇಷ್ಟರಲ್ಲಿ ನೀವೇ ಒಳ್ಳೆ ನಿರ್ಣಯ ತಗೊಂಡಿದ್ದೀರಾ. ನಾವು ಇಲ್ಲಿ ಯಾರಿಗೂ ಭಾರವಾಗಿಲ್ಲ. ನನ್ನ ಹೆಂಡತಿ Anamika ಮನೆಯಲ್ಲಿ ಕತ್ತೆ ಚಾಕ್ರಿ ಮಾಡ್ತಾ ಇದ್ದಾಳೆ. ಅವಳನ್ನು ಈ ಮನೆಯಲ್ಲಿ ಎಲ್ರು ಕೆಲಸದವಳನ್ನಾಗಿ ಮಾಡ್ತಾ ಇದ್ದಾರೆ. ನಾನು ಈ ಮನೆಗೆ ಬಹಳ ಮಾಡಿದ್ದೀನಿ, ಆದ್ರೆ ಅದೇನೋ ಲೆಕ್ಕವಿಲ್ಲ ನಿಮ್ಗೆ. ಈಗ ಅದೆಲ್ಲ ಮಾತಾಡ್ಬೇಡ್ರಿ, ಅತ್ತೆ ಜೊತೆ ಜಗಳ ಮಾಡ್ಕೋಬೇಡಿ. ಅಯ್ಯೊಬ್ಬೋ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಹೀಗೆ ಏನು ತಿಳಿದ ಹಾಗೆ ಮಾತಾಡ್ತಾ ಇದ್ಯೇ. ನೀವು ಈ ಮನೆಯಿಂದ ಹೊರಟು ಹೋಗೋದೇ ತುಂಬಾ ಒಳ್ಳೇದು. ಅತ್ತೆ, ಆಕೆಗೆ ಕೋಪ ಬರುತ್ತೆ, ಸ್ವಲ್ಪ ಆ ಕಡೆ ಈ ಕಡೆ ನೋಡಿ ಮಾತಾಡಿ. ಅಮ್ಮ, ಇನ್ ಸಾಕು, ಮಾಡಿದ ಅವಮಾನ ಸಾಕು, ನಮ್ಗೆ ದುಃಖ ಕೊಟ್ಟಿದ್ದು ಸಾಕು, ನಾವ್ ಹೋಗ್ತಾ ಇದ್ದೀವಿ, ಬಾ Anamika. ಹಾಗೆ ಅನಾಮಿಕಳನ್ನು ಕರೆದುಕೊಂಡು ರಮೇಶ್ ತನ್ನ ಮನೆಯಿಂದ ಹೊರಟು ಹೋಗುತ್ತಾನೆ. ಹಾಗೆ ಬಹಳ ದೂರ ಹೋದ ನಂತರ ಅನಾಮಿಕಂಗೆ ಅವಳ ಸ್ನೇಹಿತೆ ಗಂಗಾ ನೆನಪಿಗೆ ಬರುತ್ತಾಳೆ. ಏನು ಅಂದ್ರೆ, ನನ್ನ ಸ್ನೇಹಿತೆ ಗಂಗಾ ಇದ್ದಾಳಲ್ಲ, ಅಲ್ಲಿಗೆ ಹೋದ್ರೆ ನಾವಿರೋದಕ್ಕೆ ಬಾಡಿಗೆ ಮನೆ ಸಿಕ್ಕತ್ತೆ, ನೀವು ಕೂಡ ಏನಾದ್ರೂ ಕೆಲ್ಸ ನೋಡ್ಕೋಬಹುದು.
ಸರಿ, ಹಾಗಾದ್ರೆ ಹೋಗೋಣ ಬಾ. ಹಾಗೆ ಇಬ್ಬರು ಸೇರಿ ಗಂಗಳ ಮನೆಗೆ ಹೋಗುತ್ತಾರೆ. ಅನಾಮಿಕಳನ್ನು ನೋಡಿ ಗಂಗಾ ಬಹಳ ಸಂತೋಷಿಸುತ್ತಾಳೆ. Anamika, ತುಂಬಾ ದಿನವಾಯ್ತು ನಿನ್ನನ್ನು ನೋಡಿ. ನೀನು ಆಗ ಹೇಗಿದ್ಯೋ ಈಗ ಕೂಡ ಹಾಗೆ ಇದ್ದೀಯಾ. ನಿಮ್ಮ ಜೋಡಿ ನೋಡೋದಕ್ಕೆ ಮುದ್ದಾಗಿದೆ. ಗಂಗಾ, ನೀನು ಕೂಡ ಏನು ಬದಲಾಗಿಲ್ವೇ? ಇಷ್ಟಕ್ಕೂ ನಾನು ಬಂದ ಕೆಲ್ಸನೇ ಹೇಳಲಿಲ್ಲ. ನಾವು ಇರೋದಕ್ಕೆ ಒಂದು ಬಾಡಿಗೆ ಮನೆ ಬೇಕು ನಮ್ಗೆ. ಹಾಗೆ ನಮ್ಮವ್ರಿಗೆ ಏನಾದ್ರೂ ಕೆಲ್ಸವಿದ್ರೆ ಹೇಳು. ಏನೇ ನೀನ್ ಹಾಗಂತ ಇದ್ಯಾ? ಮನೇಲಿ ಏನಾದ್ರೂ ಜಗಳವಾಯ್ತಾ? ಅಂತದ್ದೇ ಬಿಡು, ಅದೆಲ್ಲ ಈಗ ಹೇಳಲಾರೆ, ನಂತರ ಹೇಳ್ತೀನಿ. ಮೊದ್ಲು ಇಲ್ಲಿ ಬಾಡಿಗೆ ಮನೆ ಸಿಕ್ಕುತ್ತಾ? ಬಾಡಿಗೆ ಮನೆ ಅಗತ್ಯವಿಲ್ವೇ? ಇಲ್ನೋಡು, ನಮ್ಮ ಮನೇಲೇ ಇದ್ಬಿಡಿ. ಈ ಮನೆಯಲ್ಲಿ ನಾನೊಬ್ಳೇ ಇರ್ತಿದ್ದೀನಲ್ಲ. ಮೇಲಾಗಿ ನಾನು ಈ ಮಧ್ಯದಲ್ಲಿ ಪಕ್ಕದೂರಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನಾನು ಮಾಡ್ತಾ ಇರುವ ಪಾನಿಪುರಿ ವ್ಯಾಪಾರ ಅಷ್ಟಾಗಿ ಕಲಿತು ಬಂದಿಲ್ಲ, ಅದಕ್ಕೆ ಚಿಕ್ಕ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದೀನಿ. ಏನು ಅಂದ್ರೆ ಈ ಮನೇಲಿ ಇರೋಣವಾ ಇಲ್ಲ ಇನ್ನೊಂದು ಮನೆ ನೋಡ್ಕೊಳ್ಳೋಣವಾ? ಗಂಗಾ ಅಷ್ಟೆಲ್ಲ ಹೇಳ್ತಾ ಇದ್ದಾಳಲ್ಲ, ಸ್ವಲ್ಪ ದಿನ ಇಲ್ಲೇ ಇರೋಣ ಅಂದ್ರೆ ಸಂತೋಷ. ಅಂದ್ಹಾಗೆ ಗಂಗಾ, ಪಾನಿಪುರಿ ಗಾಡಿ ಎಲ್ಲಿದೆ? ಮಾರ್ಬಿಟ್ಯಾ? ಇಲ್ವೇ, ನಾನು ಮಾರಿಲ್ಲ. ಮತ್ತೆ ಏನಕ್ಕಾದ್ರೂ ಕೆಲ್ಸಕ್ಕೆ ಬರುತ್ತೆ ಅಂತ ಅದನ್ನ ಇಲ್ಲೇ ಇಟ್ಕೊಂಡಿದ್ದೀನಿ. ಅಂದ್ರೆ ನಾನೇ ಪಾನಿಪುರಿ ಮಾರೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮವ್ರಿಗೆ ಕೆಲ್ಸ ಸಿಕ್ಕೋವರೆಗೂ ನಾವು ಗಾಡಿ ಮೇಲೆ ಪಾನಿಪುರಿ ಮಾರ್ತೀನಿ. ಏನಂತೀರಾ ನೀವು? ಒಳ್ಳೆ ಆಲೋಚನೆ Anamika, ಹಾಗೆ ಮಾಡೋಣ. ಹಬ್ಬಬ್ಬಾ, ಎಷ್ಟು ಹುಷಾರಾಗಿರ್ತೀಯ Anamika. ಯಾವ ಕೆಲಸ ಮಾಡಿದ್ರು ಹಾಗೆ ಚಕಚಕ ಆಗಿ ಹೋಗಬೇಕು. ನೀನೇನಾದ್ರೂ ಕೆಲಸ ಮಾಡಿದ್ರೆ ಮತ್ತೆ ಹಿಮ್ಮೆಟ್ಟೋದೇ ಇಲ್ಲ. ಅದಕ್ಕೆ ನಿನ್ನನ್ನೆಲ್ರೂ ಅದೃಷ್ಟವಂತಳು ಅಂತೀವಿ. ಏನ್ ಅದೃಷ್ಟನೋ ಏನೋ, ಅವಮಾನ ಬಿಟ್ಟು ನನಗಿನ್ನೇನು ಸಿಕ್ಕಿಲ್ವೇ. ಎಲ್ಲ ನಂತರ ಮಾತಾಡ್ಕೊಳ್ಳೋಣ, ಮೊದ್ಲಂತೂ ಕೆಲಸ ಶುರು ಮಾಡೋಣ. ಹಾಗೆ Anamika ಆ ದಿನದಿಂದ ಮತ್ತೊಂದು ಹೊಸ ಜೀವನವನ್ನು ಪ್ರಾರಂಭಿಸುತ್ತಾಳೆ. ತನ್ನ ಸ್ನೇಹಿತೆಯಾದ ಗಂಗಳ ಹತ್ರ ಇರುವ ಪಾನಿಪುರಿ ಗಾಡಿಯನ್ನು ತೆಗೆದುಕೊಂಡು ಪಾನಿಪುರಿ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಆದ್ರೆ ಅಲ್ಲಿ ಕೂಡ ಅನಾಮಿಕಂಗೆ ನಿರಾಸೆ ಎದುರಾಗುತ್ತೆ. ಏನು ಅಂದ್ರೆ ರೀ, ವ್ಯಾಪಾರ ಸರಿಯಾಗಿ ನಡೀತಾ ಇಲ್ಲ, ಯಾರೂ ಬರ್ತಾ ಇಲ್ಲ ಯಾಕೆ? ಹೊಸದಲ್ವಾ, ಬರಬರುತ್ತು ವ್ಯಾಪಾರ ಚೆನ್ನಾಗಿ ಸಾಗುತ್ತೆ Anamika. ಸರಿ, ಹಾಗಾದ್ರೆ ಸ್ವಲ್ಪ ದಿನ ನೋಡೋಣ. ಹಾಗೆ Anamika ರಮೇಶರು ಸ್ವಲ್ಪ ದಿನದ ಹೊತ್ತು ಪಾನಿಪುರಿ ಮಾರುತ್ತಾರೆ. ಆದರೂ ಕೂಡ ಅವರಿಗೆ ವ್ಯಾಪಾರ ಅಷ್ಟಾಗಿ ಸಾಕ್ತಾ ಇರ್ಲಿಲ್ಲ. ಹಾಗೆ ದುಃಖ ಪಡುತ್ತಾ ಇರುವ ಅನಾಮಿಕಳನ್ನು ನೋಡಿದ ರಮೇಶ್, ಹೀಗಾದ್ರೆ ಕಷ್ಟವಾಗುತ್ತೆ Anamika, ನಾವು ಬೇರೆ ಕೆಲಸ ನೋಡೋಣ. ಏನು ಅಂದ್ರೆ ನೀವು ನಾನೇನಾದ್ರೂ ಬಣ್ಣ ಬದಲಾಯಿಸುವ ಉಸಿರುವಳ್ಳಿ ಅಂದ್ಕೊಂಡಿದ್ದೀರಾ? ಒಂದು ಕೆಲಸ ಹಿಡಿದ್ರೆ ಅದನ್ನೇ ಮಾಡ್ಬೇಕು. ಹಾಗೆ ಅನ್ನುತ್ತಾ ಇರುವಾಗ ಬಣ್ಣ ಬದಲಾಯಿಸುವ ಊಸರವಳ್ಳಿ ನೆನಪಿಗೆ ಬರುತ್ತೆ. ಆಗಲೇ ಅನಾಮಿಕಂಗೆ ಬಣ್ಣ ಬಣ್ಣದ ಪಾನಿಪುರಿ ಮಾಡಿ ಮಾರಿದ್ರೆ ಹೇಗಿರುತ್ತೆ ಅಂತ ಅಂದುಕೋತಾಳೆ. ಏನಂದ್ರೆ ನನಗೊಂದು ಚಂದದ ಆಲೋಚನೆ ಬಂದಿದೆ, ನಾವು ಬಣ್ಣ ಬಣ್ಣದ ಪಾನಿಪುರಿ ಮಾಡಿ ಮಾರೋಣ.
ಐಡಿಯಾ ಚೆನ್ನಾಗಿದೆ, ಆದ್ರೆ ಹೊಸದಲ್ವಾ? ಇದುವರೆಗೂ ಯಾರು ಹೀಗೆ ಬಣ್ಣ ಬಣ್ಣದ ಪಾನಿಪುರಿ ಮಾಡಿ ಮಾರಿಲ್ಲ. ಮತ್ತೆ ನಾವು ಮೊದಲು ಮಾಡಿದ್ದೀವಿ, ಆದ್ರಿಂದ ನಮಗೆ ಒಳ್ಳೇದಾಗತ್ತೆ ರೀ, ನೀವು ಏನು ಗಾಬರಿಯಾಗಬೇಡಿ. ಹಾಗೆ Anamika ರಮೇಶ್ ಇಬ್ಬರು ಬಣ್ಣ ಬಣ್ಣದ ಪಾನಿಪುರಿ ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾರೆ. ಬಣ್ಣ ಬಣ್ಣದ ಪಾನಿಪುರಿಗಳನ್ನು ನೋಡಿ ಬಹಳ ಜನ ಆಕರ್ಷಿತರಾಗುತ್ತಾರೆ. ಮಕ್ಕಳು ದೊಡ್ಡವರು ಎಲ್ಲರೂ Anamika ಗಾಡಿ ಹತ್ರ ಗುಂಪು ಕೂಡುತ್ತಾರೆ. ಅವರನ್ನು ನೋಡಿ ಅನಾಮಿಕಾಗೆ ತುಂಬಾ ಸಂತೋಷವಾಗುತ್ತದೆ. ನೋಡಿದ್ರಾ, ನಾನ್ ಹೇಳಿದ್ದೆ ಅಲ್ವಾ, ಈಗ ನೋಡಿ ನಮ್ಮ ವ್ಯಾಪಾರ ಎಷ್ಟು ಚೆನ್ನಾಗಿ ಸಾಗುತ್ತೋ. ನಿಜವಾಗಿ ನೀನೇನ್ ಮಾಡಿದ್ರು ನಿನಗೆ ಸೋಲೆ ಇಲ್ಲ Anamika, ಶಭಾಷ್. ಹಾಗೆ Anamika ಬಣ್ಣ ಬಣ್ಣದ ಪಾನಿಪುರಿ ಮಾರುವುದರಿಂದ ಆ ಸುತ್ತಮುತ್ತಲಿನ ಜಾಗದಲ್ಲಿ ಬಹಳ ಫೇಮಸ್ ಆಗುತ್ತಾಳೆ. ಒಂದು ದಿನ ಅಲ್ಲಿಗೆ ಹರಿದು ಹೋದ ಸೀರೆಯಿಂದ ಕೆದರಿದ ಕೂದಲಿನಿಂದ ಬಂದು ನಿಲ್ಲುತ್ತಾಳೆ ಶಾರದಾ. ಅನಾಮಿಕಳನ್ನು ನೋಡಿ ಬೋರನೆ ಅಳುತ್ತಾಳೆ. ಅಮ್ಮ Anamika, ನನ್ನನ್ನು ಕ್ಷಮಿಸು ತಾಯಿ, ನಿನ್ನಂತಹ ಸೊಸೆನ ಅವಮಾನಿಸ್ದೆ. ನೀನು ಬಂಗಾರಮ್ಮ. ನೀನು ಬಂದ ಮೇಲೆ ಆ ಮನೆಗೆ ನಾನು ಒಬ್ಬ ಕೆಲಸದವಳಾಗಿ ಹೋದೆ. ಆ ಅಂಜಲಿಗಾಗಿ ಬರುವವರಿಗೆ ಅಡ್ಗೆ ಮಾಡಿ ಇಡೋದಕ್ಕೆ ನನ್ನ ಜೀವನವೆಲ್ಲ ಸರಿ ಹೋಯ್ತು. ತಪ್ಪು ಮಾಡ್ದೆ ಅಮ್ಮ, ಬಡವಳು ಅಂತ ನಿನ್ನನ್ನು ಪದೇ ಪದೇ ಚುಚ್ಚಿ ಚುಚ್ಚಿ ಮಾತಾಡಿ ಕಷ್ಟ ಕೊಟ್ಟೆ. ನನ್ನನ್ನು ಕ್ಷಮಿಸು ತಾಯಿ. ಅತ್ತೆ, ನೀವೇನು ದುಃಖ ಪಡಬೇಡಿ. ನಾನು ದುಡ್ಡಿಲ್ಲದ ಬಡವಳು ಮಾತ್ರನೇ, ಆದ್ರೆ ನನ್ನ ಹತ್ರ ಬೆಲೆ ಕಟ್ಟಲಾಗದ ಒಳ್ಳೆ ಮನಸ್ಸಿದೆ. ಇನ್ನು ಮೇಲಿಂದ ನೀವು ನಮ್ ಜೊತೆಗೆ ಸಂತೋಷವಾಗಿರ್ಬೋದು ಅತ್ತೆ. ನೋಡಿದ್ಯಾ ಅಮ್ಮ, ಈಗಲಾದ್ರೂ ಅನಾಮಿಕಳ ದೊಡ್ಡತನ ನಿಂಗೆ ಅರ್ಥವಾಯ್ತಾ? ನಾನು ಬಹಳ ಸಲ ಆಲೋಚಿಸಿದ್ದೀನಿ, ಆ ಮನೆಯಿಂದ ಬರ್ಬೇಕು ಅಂದ್ಕೊಂಡಿರ್ಲಿಲ್ಲ. ಆದ್ರೆ ನನ್ನ ಹೆಂಡತಿ ಮಾತು ಕೇಳ್ದೆ. ಈ ದಿನ ನಾನು ಸಂತೋಷವಾಗಿ ಬದುಕ್ತಾ ಇದ್ದೀನಿ. ದುಡ್ಡಿಲ್ಲದೆ ಇದ್ರೆ ಅರ್ಥ ಮಾಡ್ಕೊಳ್ಳುವ ಹೆಂಡತಿ ಇದ್ರೆ ಸಾಕು, ನನ್ನಂತವನಿಗೆ ಯಾವ ಕಷ್ಟವೂ ತಿಳಿಯಲ್ಲ, ರಾಜರ ಹಾಗೆ ಬದುಕ್ಬೋದು. ನೀನು ನಿಜವಾಗಿ ಅದೃಷ್ಟವಂತ ಕಣೋ, ಇಂತಹ ಒಳ್ಳೆ ಹೆಂಡತಿ ಸಿಕ್ಕೋದು ನಿನ್ನ ಅದೃಷ್ಟ. ಅತ್ತೆ, ಇನ್ನು ತಿನ್ನೋಣ ಬನ್ನಿ, ನಿಮ್ಗಿಷ್ಟವಾದ ಅಡಿಗೆ ಮಾಡಿಡ್ತೀನಿ, ತಿನ್ನುವಂತೆ. ಹಾಗೆ Anamika ತನ್ನ ಅತ್ತೆ ಶಾರದಳನ್ನು ತನ್ನ ಜೊತೆ ಕರೆದುಕೊಂಡು ಹೋಗುತ್ತಾಳೆ. ಶಾರದ ಕೂಡ ತನ್ನ ಸೊಸೆ ಅನಾಮಿಕಳಿಗೆ ಸಹಾಯ ಮಾಡ್ತಾ ಇರ್ತಾಳೆ. ಇನ್ನು ಬಣ್ಣ ಬಣ್ಣದ ಪಾನಿಪುರಿಯನ್ನು ಮಾರುತ್ತಾ ಆ ಕುಟುಂಬ ಯಾವ ದುಃಖವೂ ಇಲ್ಲದ ಹಾಗೆ ಹಾಯಾಗಿ ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.